Hi friends, welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಇವಾಗ ಅಂದರೆ ಕಾರಣ ನನಗೆ ಟೂ ತ್ರೀ ಡೇಸಿಂದ ಹುಷಾರಿರಲಿಲ್ಲ. ನನಗೆ ಅಲ್ಲ, ಮನೇಲಿ ಯಾರಿಗೂ ಹೆಲ್ತ್ ಅಷ್ಟು ಚೆನ್ನಾಗಿರಲಿಲ್ಲ. ಮಕ್ಕಳಿಗೆ, ನನಗೆ ಎಲ್ಲ ಕೋಲ್ಡ್, ಒಬ್ಬರು ಆದಮೇಲೆ ಒಬ್ಬರಿಗೆ ಕೋಲ್ಡ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ನಾನು ಯಾವುದ್ರ ಮೇಲೂ ಮೂಡಿರಲಿಲ್ಲ, ಯಾವುದೇ ಥರ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ಸೊ ನನ್ನ ಮಗ ನೋಡಿ ಇಲ್ಲಿ ಕಾಫಿ ಕೇಳಿದೆ ಅಂತ ಕಾಫಿ ಮಾಡ್ತಾ ಇದ್ದಾನೆ. ನಾನು ಮಲ್ಕೊಂಡ್ಬಿಟ್ಟಿದ್ದೆ, ನನಗೆ ತುಂಬ ಸುಸ್ತೇ ಆಗಿತ್ತು ಕೋಲ್ಡ್ ಆಗಿದ್ದರಿಂದ. ಇವನು ತಲೆ ಹರಟೆ ಅವನಿಗೆ ರೇಗಿಸ್ಕೊಂಡು, ನೀನು ಕಾಫಿ ಮಾಡು, ನಾನು ಕಾಫಿ ಮಾಡು ಅಂತ ಇಬ್ಬರು ಕಿತ್ತಾಡ್ತಾಯಿದ್ರು. ಸೊ ಅವ್ರು ಹೇಗೋ ಕಿತ್ತಾಡ್ಕೊಳ್ಳಿ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಕಿತ್ತಾಡಿಕೊಂಡು ಕಾಫಿ ಮಾಡ್ತಾಯಿದ್ದಾರೆ. ನನಗೆ ಸ್ವಲ್ಪ ಸುಸ್ತಾಗಿದ್ದರಿಂದ ನಾನು ಟೂ ತ್ರೀ ಡೇಸ್ ಆರಾಮು ರೆಸ್ಟೇ ಮಾಡಿದೆ. ಇದು ಕವನಾಗೆ ಬಂದಿರೋ ಗಿಫ್ಟು ಏನು ಅಂದರೆ ಮಂತ್ರಾಕ್ಷತೆ, ಬಳೆ, ತಿರುಪತಿಯಲ್ಲಿ ಕಲ್ಯಾಣೋತ್ಸವ ಮಾಡಿಸಿರೋ ಅಕ್ಷತೆ ಮತ್ತು ಮುತ್ತು, ಇದನ್ನೆಲ್ಲ ಯಾರು ಕೊಟ್ಟಿದ್ದಾರೆ ಅಂದರೆ ಅವ್ರು ಕೆಲಸ ಮಾಡ್ತಾಯಿರೋ ಆಫೀಸ್ ಹತ್ರ ಬಿಲ್ಡಿಂಗ್ ಓನರು. ಇವ್ರ ಆಫೀಸ್ ಕೆಳಗಡೆ ಇದೆ, ಅವ್ರ ಮನೆ ಮೇಲ್ಗಡೆ ಇದೆ. ಸೊ ಅಲ್ಲೇ ಇದ್ದ ಇದರಿಂದ ಈಗ ತ್ರೀ ಫೋರ್ ಇಯರ್ಸಿಂದ ಅವರು ತುಂಬ ಚೆನ್ನಾಗಿ ಇವಳನ್ನ ಹಚ್ಕೊಂಡಿದ್ರು. ಕವನ ಅಂತ ತುಂಬ ಇಷ್ಟ ಅವ್ರಿಗೆ. ಸೊ ಮದುವೆ ಫಿಕ್ಸ್ ಆಗಿದೆ, ಹೀಗೆ ಇನ್ನೇನು ಕೆಲಸ ರಿಸೈನ್ ಮಾಡಿದ್ದಾರೆ ಸದ್ಯದರಲ್ಲೇ, ಅಲ್ಲಿಂದ ಕೆಲಸ ಮುಗಿಸಿ ಬರೋಳಿದ್ದಾಳೆ ಅಂತ ಗೊತ್ತಾದಮೇಲೆ ಅವರು ಫಾರಿನ್ ಹೋಗೋರಿದ್ರಂತೆ. ಸೊ ಅದಕ್ಕೆ ಇವಳಿಗೆ ಕ ಮನೆಗೆ ಕರೆದು ಊಟಕ್ಕೆಲ್ಲ ಸ್ಪೆಷಲ್ ಅಡುಗೆ ಎಲ್ಲ ಮಾಡಿ ಊಟಕ್ಕೆ ಕರೆದು ತಾಂಬೂಲ ಎಲ್ಲ ಕೊಟ್ಟು ಕಳಿಸಿದ್ರು. ನೋಡಿ, ಬಳೆ, ಬ್ಲೌಸ್ ಪೀಸ್ ಎಲ್ಲ ಇಟ್ಟು ಆ ಥರ ದೇವ್ರದ್ದು ಅಕ್ಷತೆ ಅದನ್ನೆಲ್ಲ ಕೊಟ್ಟು. ಈ ಬ್ಯಾಗ್ ನೋಡಿ ಎಷ್ಟು ಕ್ಯೂಟಾಗಿದೆ, ಅದ್ರ ಮೇಲೆ ಹಸು ಚಿತ್ರ ಎಷ್ಟು ಚೆನ್ನಾಗಿತ್ತು. ನನಗಂತೂ ಅದನ್ನು ನೋಡಿ ಖುಷಿಯಾಯಿತು. ಅದರಲ್ಲಿ ಏನಿದೆ ಅಂದರೆ ಅವ್ರ ಊರಲ್ಲಿ ಅವರೇ ಅರಿಶಿಣನ ಕುಟ್ಟಿ ರೆಡಿ ಮಾಡೋದು ಮಾಡ್ತಾರಂತೆ. ಸೊ ಅದು ಒರ್ಜಿನಲ್ಲು. ಆ ಅರಿಶಿಣನ ನಿಮ್ಮ ಹಳದಿ ಶಾಸ್ತ್ರದಲ್ಲಿ ಬಳಸ್ಕೊಳ್ಳಿ ಮದುವೆ ಟೈಮಲ್ಲಿ ಅಂತ ಹೇಳಿ ಅವಳಿಗೆ ಅರಿಶಿಣನ ಕೊಟ್ಟಿದ್ದಾರೆ, ಕೊಟ್ಟು ಕಳಿಸಿದ್ರು. ಬರೀ ಅರಿಶಿಣ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕುಂಕುಮನೂ ಕೊಟ್ಟಿದ್ದಾರೆ ಅದ್ರ ಜೊತೆಯಲ್ಲಿ. ಸೊ ಇಷ್ಟನ್ನು ಕೊಟ್ಟು ಕಳಿಸಿದ್ರು. ಇನ್ನು ಅದ್ರ ಜೊತೆ ತೆಂಗಿನಕಾಯಿ, ಎಲೆ ಅಡಿಕೆ, ಬಾಳೆಹಣ್ಣು ಈ ಥರ ತಾಂಬೂಲ ಇಟ್ಬಿಟ್ಟು ಎಲ್ಲ ಕೊಟ್ಟಿದ್ದರು. ತುಂಬ ಖುಷಿ ಆಯಿತು ಅದನ್ನ ನೋಡಿ. ನನಗಂತೂ ಕಣ್ಣಲ್ಲಿ ನೀರು ತುಂಬ ಬಂತು. ಯಾರು ಇಷ್ಟೆಲ್ಲ ಪ್ರೀತಿ ಕೊಡ್ತಾರಲ್ವ, ನಾವು ನಾವು ಇಷ್ಟರ ಮಟ್ಟಿಗೆ ಉಳಿಸ್ಕೊಂಡಿರ್ತೀವಿ ಒಬ್ಬರ ಹತ್ರ ಅನ್ನೋದು ಮುಖ್ಯ ಆಗತ್ತೆ. ಅವರು ಅಷ್ಟು ಪ್ರೀತಿಯಿಂದ ಕೊಟ್ಟು ಕಳಿಸಿರೋದು ಅದೆಷ್ಟೇ ಯಾವ ವಸ್ತುನೇ ಇರ್ಬೋದು, ಅದರಲ್ಲಿ ಅವ್ರ ಪ್ರೀತಿ ಕಾಣಿಸುತ್ತೆ ಹೊರತು ಇನ್ನೇನು ಗೊತ್ತಾಗೋದಿಲ್ಲ.
ನನಗೆ ತುಂಬ ಖುಷಿ ಆಯಿತು. ಸೊ ಇಲ್ಲಿ ನೋಡಿ, ಅವನು ದುಷ್ಯಂತ್ ಮಾಮೂಲಿ ಬಂದುಬಿಟ್ಟು ನನ್ನ ಮಗನ ಹತ್ರ ಕಿತ್ತಾಡ್ಕೊಂಡು ಜಗಳ ಆಡಿಕೊಂಡು ಕೂತಿದ್ದಾನೆ. ಅವ್ನು ಚಿಕ್ಕವನು ಹೋಮ್ವರ್ಕ್ ಮಾಡ್ತಾಯಿದ್ದಾನೆ ಅಂದರೂ ಕೇಳ್ತಾ ಇಲ್ಲ. ತಲೆ ಹರಟೆ ಮಾಡಬೇಡ ಅಂದರೆ ಅವ್ನ ಬರ್ತಡೇ ಇದೆಯಂತೆ. ಸೊ ನಾನು ನಿಮಗೆ ಎಲ್ಲ ಬಿರಿಯಾನಿ ತಂದು ಕೊಡ್ತೀನಿ ಅಂತ ಇದ್ದ. ಇಲ್ಲ ಇಲ್ಲ, ನಾವು ಬಿರಿಯಾನಿ ತಿನ್ನಲ್ಲ, ನಮಗೆ ಸ್ವೀಟೇ ಬೇಕು ಅಂತ ಹೇಳಿದ್ದಕ್ಕೆ, ಇಲ್ಲ ದೊಡ್ಡವರೆಲ್ಲ ಸ್ವೀಟ್ ತಿನ್ನಬಾರ್ದು ಅಂತ ನನಗೆ ಬುದ್ಧಿ ಹೇಳ್ತಾ ಇದ್ದಾನೆ. ಬಿರಿಯಾನಿ ತಿನ್ನಿ ನೀವು, ನಾವೆಲ್ಲ ಕೇಕ್ ತಿಂತೀವಿ ಅಂತ. ಸೊ ಹೀಗೆ ವಾದ ಮಾಡಿಕೊಂಡು ಕೂತ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ನನಗೆ. ತುಂಬ ಎಲ್ಲಿ ಮನೇಲಿ ಎಲ್ರಿಗೂ ಕೋಲ್ಡ್ ಇದ್ದಿದ್ದರಿಂದ ಸೊ ರಸಮ್ ಮಾಡೋಣ, ಮೆಣಸಿನ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪೌಡ್ರೆಲ್ಲ ಖಾಲಿಯಾಗಿತ್ತು, ಮೆಣಸು ಜೀರಿಗೆ ಎಲ್ಲ ಪುಡಿ ಮಾಡಿಕೊಂಡು ಒಂದು ರಸಮ್ನ ರೆಡಿ ಮಾಡಿದೆ. ಸೊ ಅದಕ್ಕೆ ಕವನ ಅವರೊಂದು ಸೈಡ್ ಡಿಶ್ನ ರೆಡಿ ಮಾಡ್ತಾಯಿದ್ದಾರೆ, ಬೆಂಡೆಕಾಯಿ ಫ್ರೈ. ಚೆನ್ನಾಗಿರುತ್ತೆ ಇದು, ಸಿಂಪಲಾಗಿ ಆಗುತ್ತೆ, ಬೇಗ ಮುಗ್ದೋಗ್ಬಿಡುತ್ತೆ, ಬಟ್ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದನ್ನು ಸ್ಲೈಸ್ ಎಲ್ಲ ಮಾಡ್ಕೊಂಡ್ಮೇಲೆ ಆಯಿಲ್ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಆಗಬೇಕು. ಅಷ್ಟೆಲ್ಲ ಫ್ರೈ ಆಗಬೇ ಆದಮೇಲೆ ಅದನ್ನೊಂದು ಸಲ ಚೆನ್ನಾಗಿ ಕೈ ಆಡಿಸ್ಕೊಂಡು ಅದಕ್ಕೆಲ್ಲ ಸ್ವಲ್ಪ ಸ್ಪೈಸಸ್ ಹಾಕ್ಕೊಳ್ಬೇಕಾಗತ್ತೆ. ಇದಕ್ಕೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಈ ಥರದ್ದೆಲ್ಲ ಏನೂ ಇಲ್ಲ. ಸ್ಪೈಸಸ್ ಅಂದರೆ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ಗರಂ ಮಸಾಲ ಮತ್ತು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಕೈ ಆಡಿಸ್ಕೊಂಡ್ರೆ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಒಂದು two two minutes three minutes ಹಾಗೆ ಬಿಟ್ರೂ ಆಯಿತು, ಅದು ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಬೇಕಿದ್ದರು ಅದಕ್ಕೆ ಸ್ವಲ್ಪ ಲೆಮನ್ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ನೆಸೆಸಿಟಿ ಇಲ್ಲ, ಚೆನ್ನಾಗಿರುತ್ತೆ ಹೀಗೇ. ಇದನ್ನು ರೆಡಿ ಮಾಡ್ತಾಯಿದ್ರು. ಇದು ಚೆನ್ನಾಗಿ ಫ್ರೈ ಆಗಬೇಕು ಸ್ವಲ್ಪ. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಕಡಲೆ ಹಿಟ್ಟಂದರೆ ನಾವು ಬೋಂಡ ಬಜ್ಜಿಗೆಲ್ಲ ಏನು ಬಳಸ್ತೀವಿ ಅದನ್ನು, ಹುರ್ಗಡ್ಲೆ ಪುಡಿ ಎಲ್ಲ ಅದನ್ನು ನಾವು ಸ್ವಲ್ಪ ಹಾಕ್ಕೊಂಡಾಗ ಆ ಟೇಸ್ಟ್ ಇನ್ನಷ್ಟು ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಅದು ಹಾಕಿದ್ಮೇಲೂ ಅಷ್ಟೇ ಅದು ರಾ ಸ್ಮೆಲ್ ಹೋಗಬೇಕಲ್ಲ, ಅದಕ್ಕೆ ಒಂದು ಟೂ ಮಿನಿಟ್ಸ್ ಅದೇ ಥರ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಸ್ಯಾಟರ್ಡೇ ಆಗಿದ್ದರಿಂದ ನಮ್ಮ ಮಕ್ಕಳು ಇನ್ನೇನು ಆ್ಯಸ್ ಯೂಶುವಲ್ ಅಪ್ಪ ಅವ್ರ ಮನೆ ಹತ್ರ ಹೋಗಿಬಿಟ್ಟಿದ್ರು. ನಮ್ಮ ಮನೆಯವರು ಊಟ ಮಾಡಿ ಮಲಗಿದ್ರು. ಕವನ ನಾನು ಟಿ ವಿ ನೋಡಿಕೊಂಡು ಏನೋ ಪ್ರೋಗ್ರಾಮ್ ನೋಡ್ತಾಯಿದ್ವಿ. ಆಲ್ರೆಡಿ ಟೈಮ್ ಆಗೋಗಿದೆ, ಇನ್ನೇನು ಮಲಗೋ ಟೈಮ್ ಆಯಿತು.
ಇವಾಗಷ್ಟೇ ಸ್ವಲ್ಪದ ನಮ್ಮ ಮುಖದಲ್ಲೆಲ್ಲ ಗೆಲುವು ಬಂದಿದೆ. ಎಲ್ಲರೂ ಸ್ವಲ್ಪ ಹುಷಾರಿಲ್ಲದೆ ಆಗಿಬಿಟ್ಟಿದ್ವಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Okay friends, bye.